ಬಳಗಾನೂರಿನಲ್ಲಿ ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಕನ್ನಡಿಗರಿಗೋಸ್ಕರ ನಡೆದ ಕರ್ನಾಟಕ ರಾಜ್ಯೋತ್ಸವ. ಶ್ರೀ ವಿಜಯ ಬರೆದ ಕನ್ನಡದ ಮೊದಲ ಕೃತಿ ಕವಿರಾಜ ಮಾರ್ಗದಲ್ಲಿ ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ್ ಎಂದು ಕರುನಾಡಿನ ವಿಸ್ತಾರವನ್ನು ವಿವರಿಸಲಾಗಿದೆ. ಪದನಿದು ನುಡಿಯಲು ನುಡಿದುದ ನರೆಯಲು ಮಾರ್ಪರಾ ನಾಡವರ್ಗಳ್ ಚತುರರ್ ನಿಜದಿಂ ಕುರಿತೋದದೆಯುಂ ಕಾವ್ಯಪ್ರಯೋಗ ಪರಿಣಿತಮತಿಗಳಿ ಎನ್ನುವ ಮೂಲಕ ಕನ್ನಡಿಗರ ಜಾಣ್ಮೆಯನ್ನು ಬಣ್ಣಿಸಿದ್ದಾರೆ. ಅನ್ನ ಚಿನ್ನ ಅಮೃತ ದೊರೆಯುವ ಈ ಮಣ್ಣಿನ ಭಾಷೆ ಕನ್ನಡ ಜನಮನದ ಜೀವನಾಡಿಯಾಗಿದೆ. ಭಾರತಮಾತೆಯ ಹೆಮ್ಮೆಯ ಪುತ್ರಿ ಕನ್ನಡಾಂಬೆ ಪ್ರಾತಸ್ಮರಣೀಯಳಾಗಿದ್ದಾಳೆ. ಇಂತಹ ನಾಡಿನ ಉದಯದ ಪ್ರತೀಕವಾಗಿ ಆಚರಿಸುವ ಆಚರಣೆಯೇ ಕರ್ನಾಟಕ ರಾಜ್ಯೋತ್ಸವವಾಗಿದೆ. ಈ ಆಚರಣೆಯನ್ನು ಕಳಚೂರಿಯರ ಕಾಲದ ಅಗ್ರಹಾರವಾಗಿ ಅಗ್ರಮಾನ್ಯ ಸ್ಥಾನದಲ್ಲಿದ್ದ ಹಿರೇಬಳೆಗಾರನೂರೆಂದು ಶಾಸನೋಕ್ತವಾಗಿರುವ ಬಳಗಾನೂರಿನ ಎಣ್ಣೆಕಟ್ಟೆಯ ಮೇಲೆ ಪಟ್ಟಣ ಪಂಚಾಯಿತಿಯ ಸದಸ್ಯ ಬಸವರಾಜಸ್ವಾಮಿ ಗುಣಾರಿಯವರೊಂದಿಗೆ ಸಾರ್ವಜನಿಕರೆಲ್ಲ ಸೇರಿ ಹರಿಶಿಣ ಕುಂಕುಮದ ಪ್ರತೀಕವಾದ ಕರ್ನಾಟಕದ ಬಾವುಟವನ್ನು ಹಾರಿಸುವ ಮೂಲಕ ಕನ್ನಡಾಭಿಮಾನ ಮೆರೆದರು. ಈ ಸಂದರ್ಭದಲ್ಲಿ ಬಳಗಾನೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಹೋರಾಟಗಾರ ಬಿ. ತಿಕ್ಕಯ್ಯ ಸ್ವಾಗತಿಸಿದರು. ಹಿರಿಯ ಮುಖಂಡ ಪಟ್ಟಣ ಪಂಚಾಯಿತಿಯ ಮಾಜಿ ಸದಸ್ಯರಾದ ಮಹಾಬಳೇಶ ಹಡಪದ ಮಾತನಾಡಿ, ಕರ್ನಾಟಕಕ್ಕೆ ಕನ್ನಡ ಭಾಷೆಗೆ ಸುದೀರ್ಘ ಇತಿಹಾಸವಿದೆ. ಅದರ ಉಳಿವು ಬೆಳವಣಿಗೆಗಾಗಿ ನಾವು ಶ್ರಮಿಸಬೇಕು. ಕನ್ನಡ ಭಾಷೆಗೆ ನೆಲ ಜಲಕ್ಕೆ ಪರರಿಂದ ಚ್ಯುತಿಯಾದರೆ ಕನ್ನಡಿಗರಾದ ನಾವು ಸಿಡಿದೇಳಬೇಕು. ಎಲ್ಲೇ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಕವಿವಾಣಿಯಂತೆ ನಾವು ಕನ್ನಡ ತಾಯಿಯ ಮಕ್ಕಳಾಗಿ ಬದುಕಬೇಕು ಎಂದು ಕರೆಕೊಟ್ಟರು. ಬಳಿಕ ಯುವ ಪರಿಸರ ಪ್ರೇಮಿ ಶಿವು ಗದ್ಗಿಮಠರವರಿಗೆ ಸ್ನೇಹಬಳಗದಿಂದ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಪ್ರಮುಖರು, ಕನ್ನಡಾಭಿಮಾನಿಗಳು ಇದ್ದರು. ವರದಿ ಸುರೇಶ ಬಳಗಾನೂರು.
ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ನಮ್ಮ ಕರ್ನಾಟಕದ ಒಂದು ಇತಿಹಾಸದಲ್ಲಿ ಎಪ್ಪತ್ತು ವರ್ಷಗಳನ್ನು ಕಳೆದಿರ್ತಕ್ಕಂಥ ನಮ್ಮ ಕನ್ನಡ ರಾಜ್ಯೋತ್ಸವ, ಎಲ್ಲರೂ ಕನ್ನಡಿಗರು ಕನ್ನಡಕ್ಕೆ ಋಣಿಯಾಗಿರಬೇಕು. ಯಾವತ್ತು ಕನ್ನಡವಾಗಿರು, ಏನೇ ಇರು, ಎಂತ ಇರು, ಎಲ್ಲಿ ಆದರೂ ಇರು, ಎಂದೆಂದು ನೀ ಕನ್ನಡದ ಮಗುವಾಗಿರು ಎಂದು ಹೇಳಿದ ಹಾಗೆ, ಅದೇ ರೀತಿ ನಾವೆಲ್ಲರೂ ಕನ್ನಡವನ್ನು ನಮ್ಮ ಉಸಿರಿನಲ್ಲಿ ಉಸಿರಾಗಿ ಬೆಳೆಸಿಕೊಂಡು, ಬೇರೆಯವರನ್ನು ಸಹ ನಮ್ಮ ಕರ್ನಾಟಕದಲ್ಲಿ ಆ, ವಾಸ ಮಾಡಲು ಕೊಟ್ಟಂಥ ನಮ್ಮ ಭುವನೇಶ್ವರಿ ತಾಯಿ ಅವರು ಕೂಡ ಕನ್ನಡಿಗರ ಒಂದು ನಮ್ಮ ಪರಂಪರೆಯನ್ನು ಬೆಳೆಸಿಕೊಂಡು ಹೋಗಬೇಕಂತ ಕೇಳಿಕೊಳ್ಳುತ್ತಾ, ಯಾರಾದರೂ ನಮ್ಮ ಕನ್ನಡ ಕರ್ನಾಟಕದ ಬಗ್ಗೆ ಮಾತನಾಡಿದರೆ ನಾವು ಅದನ್ನು ವಿರೋಧಿಸುವ ಶಕ್ತಿ ನಮ್ಮ ಕನ್ನಡಿಗರಿಗೆ ಆ ಭುವನೇಶ್ವರಿ ತಾಯಿ ಕೊಡಲಿ. ನಾವು ಎಲ್ಲಿ ಹುಟ್ಟಿದ್ದೇವೆ, ಎಲ್ಲಿ ಬೆಳೆದಿದ್ದೇವೆ ಎಂಬ ನಮ್ಮ ಒಂದು ಇದು ಮನಸ್ಸು ಒಂದು ಇದಕ್ಕೆ ನಾವೆಲ್ಲರೂ ಸಿದ್ಧರಾಗಿರಬೇಕು. ಯಾವತ್ತಿಗೂ ಕನ್ನಡ ಸಿರಿಗನ್ನಡಂ ಗೆಲ್ಲಿಗೆ, ಸಿರಿಗನ್ನಡಂ ಗೆಲ್ಲಿಗೆ, ಭುವನೇಶ್ವರಿ ಮಾತಾಕಿ ಜೈ ಎಂದು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಮ್ಮ ಕರ್ನಾಟಕ ರಾಜ್ಯ ಅನೇಕ ಪ್ರಾಂತಗಳಲ್ಲಿ ಆಯಾ ಪ್ರಾಂತದ ತಕ್ಕಂಗೆ ಏನಪ್ಪ ಅಂದ್ರೆ ಮಾತನಾಡ್ತಿದ್ರು. ಈಗ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ಏನಪ್ಪ ಅಂದ್ರೆ ತೆಲುಗು, ಮತ್ತು ಈ ಕಡೆ ಬಳ್ಳಾರಿ ಭಾಗದಲ್ಲಿ ಹೈದರಾಬಾದ್ ಇದಕ್ಕೆ ಏನಪ್ಪ ತೆಲುಗು, ಆಂಧ್ರಕ್ಕೆ ಹೊಂದ್ಕೊಂಡ್ರೆ ಅಂದ್ರೆ ಅಲ್ಲಿಯೂ ಸಹ ತೆಲುಗು, ಈ ಕಡೆ ಬೆಳಗಾವಿ ಭಾಗದಲ್ಲಿ ಏನಪ್ಪ ಅಂದ್ರೆ ಮರಾಠಿ, ಕ- ಕೆಲವು ಜ- ಕೆಲವು ಜ ಕೆಲವು ಭಾಗದಲ್ಲಿ ಮಾತ್ರ ಕನ್ನಡ ಮಾತಾಡ್ತಿದ್ರು. ಹಾಗಾಗಿ ನಮ್ಮ ದೇವರಾಜ ಅರಸರು ಏನಪ್ಪ ಅಂದ್ರೆ ಅವಾಗ ಮೈಸೂರು ಒಡೆತನದಲ್ಲಿ ಏನಪ್ಪ ಅಂದ್ರೆ ನಮ್ಮ ರಾಜ್ಯ ಇತ್ತು. ಅವಾಗ ಸಿಂಬಲ್ ಏನಿತ್ತಪ್ಪ ಅಂದ್ರೆ ಮೈಸೂರು ರಾಜ್ಯ ಅಂತಿತ್ತು. ಆದರೆ ದೇವರಾಜ ಅರಸರು ಬಂದಾಗ ನಮ್ಮ ಈ ಇದು ಮೈಸೂರು ಭಾಗಕ್ಕೆ ಏನಪ್ಪ ಅಂದ್ರೆ ಸೀಮಿತವಲ್ಲ ಇದು. ಇದು ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕ ಅಂತಂದ್ರೆ ಎಲ್ಲರಿಗೂ ಬಂದ್ಬಿಡುತ್ತಂತ ಬಂದ ಅಂತ ಆ ಒಂದು ಇದರಿಂದ ನಮ್ಮ ಕರ್ನಾಟಕ ಸರ್ಕಾರ ಅಂತಂತೇಳಿ ಮಾಡಿದ್ರು. ಜೊತೆಗೆ ಆಯಾ ಪ್ರಾಂತದಲ್ಲಿ ಅವ್ರವ್ರ ಭಾಷೆಗೆ ತಕ್ಕಂಗೆ ಅವರು ಇದ್ರು. ಆದರೆ ನಮ್ಮ ಕರ್ನಾಟಕ ಅಂತಂದಾಗ ಕನ್ನಡನ ಮಾತಾಡ್ಬೇಕೆಂಬ ಒಂದು ಮಾತೃಭಾಷೆಯನ್ನ ಮಾತಾಡ್ಬೇಕಂತ ಇರೋದ್ರಿಂದ, ಆದರೆ ಅವರು ತಮ್ಮ ಮನೆಯಲ್ಲಿ ಏನಪ್ಪ ಅಂದ್ರೆ ಯಾವುದೇ ಭಾಷೆ ಮಾತಾಡಲಿ, ಆದರೆ ಹೊರಗೆ ಬಂದಾಗ ಮಾತ್ರ ಕನ್ನಡ ಭಾಷೆ ಮಾತಾಡ್ಬೇಕೆಂಬ ಒಂದು ಕಡ್ಡಾಯ ಇರುವುದರಿಂದ ನಮ್ಮ ಕರ್ನಾಟಕಕ್ಕೆ ಏನಪ್ಪ ಅಂದ್ರೆ ಹೆಚ್ಚಿನ ಆದ್ಯತೆ ನೀಡಿ ಕನ್ನಡವನ್ನೇ ಬಳಸ್ರಿ. ಯಾವುದೇ ಆಫೀಸಿನಲ್ಲಿ ಆಗಲಿ, ಯಾವುದೇ ಕೋರ್ಟ್ನಲ್ಲಿ ಆಗಲಿ ಕನ್ನಡವನ್ನ ಮಾಡೋ ಕನ್ನಡ ಭಾಷೆಯನ್ನ ಬಳಸ್ಬೇಕಂತ ಹೇಳಿ ಸರ್ಕಾರದ ಒಂದು ಆ, ಆದೇಶನೂ ಐತೆ. ಆದರೆ ಕರ್ನಾಟಕದ ನಮ್ಮ ಯಾ- ನಮ್ಮ ಈಗಾಗಲೇ ಕೆಲವೊಂದು ಏನಪ್ಪ ಅಂದ್ರೆ ಆಫೀಸಿನಲ್ಲಿ ನಾವೇ ನಾವೇ ತಗ ಏ ಏ, ಮ- ಮ- ಯಪ್ಪ ಅನ್ನಂಗಿಲ್ಲ, ಏ ಡ್ಯಾಡಿ, ಆ, ಅಮ್ಮಿ, ಮದರ್ ಅಂತಂತಂದ್ವಿ. ಯಾಕಂದ್ರೆ ಆಕಿಗೆ ತಾಯಿಗೆ ತಾಯಿ ಅಂತಂದ್ರೆ ತಪ್ಪಾಗ್ತದಿಲ್ಲ. ಆದ್ರೆ ಏನಪ್ಪ ಅಂದ್ರೆ ಅದು ಬಳಕೆ ಮೇಲೆ ಏನಾಯ್ತಂದ್ರೆ ಇಂಗ್ಲೀಷ್ ನಾವು ಏನಪ್ಪ ಅಂದ್ರೆ ಒತ್ತಿ ಬಿದ್ದಿರೋದ್ರಿಂದ ಅದನ್ನ ಬಿಡಬೇಕು. ಆದ್ರೆ ನಾವು ಕನ್ನಡವನ್ನ ಬಳಸ್ಬೇಕಂತ ಒಂದು ಇರೋದ್ರಿಂದ ನಾವು ಕನ್ನಡ ಮಾತಿಗೆ ಏನಪ್ಪ ಹೆಚ್ಚಿನ ಮಾನ್ಯತೆ ಕೊಡ್ಬೇಕಂತ ಹೇಳಿ ನನ್ನ ಈ ವೇದಿಕೆ ಮೂಲಕ ಮಾತನಾಡಲು ಅವಕಾಶ ಕೊಟ್ಟಂತ ಸಮಸ್ತರಿಗೆ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬರ್ರಿ, ಹಿಂದೆ ಬರ್ರಿ, ಈ ಕಡೆ ಬರ್ರಿ, ಹಿಂದೆ ಬರ್ರಿ.
ಅಂಜಿಕೆಂದನ.
ತಾತನ್ ತೆಗಿ, ತಾತ ಮೊದ್ಲ.